ನಾನು Joseph Lobo Shankarpura. Joseph Lobo Shankarpura ನನ್ನ ಯೂಟ್ಯೂಬ್ ಚಾನಲ್ಗೆ ಮಗದೊಮ್ಮೆ ಎಲ್ಲ ನನ್ನ ರೈತ ಮಿತ್ರರಿಗೆ ಸ್ವಾಗತ ಸುಸ್ವಾಗತ. ಪ್ರೀತಿಯ ರೈತ ಮಿತ್ರರೇ, ಇವತ್ತು ನಿಮ್ಮೆಲ್ಲರ ಕೋರಿಕೆಯ ಮೇರೆಗೆ ಜೇನುಗೂಡಿನ ಬಗ್ಗೆ ಒಂದು ಸ್ವಲ್ಪ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಕೆಲವರಿಗೆ ಇದರಲ್ಲಿ ತುಂಬ ಇಂಟ್ರೆಸ್ಟ್ ಇರ್ತದೆ, ಅದಕ್ಕೋಸ್ಕರ ಬನ್ನಿ. ಹಾಗಾದರೆ ಏನೆಲ್ಲ ಇರ್ತದೆ, ಜೇನುಗೂಡು ಯಾವ ರೀತಿ ಇರ್ತದೆ, ಅದರ ಒಳಗಿನ ರಚನೆ ಹೇಗಿರ್ತದೆ ತಮಗೆ ಡಿಟೇಲ್ ಆಗಿ ತೋರಿಸ್ತಾ ಇದ್ದೇನೆ. ಜೇನುಗೂಡು ಅಂದರೆ ಈ ರೀತಿ ನಾವು ಒಂದು ಪೆಟ್ಟಿಗೆಯನ್ನು ಸೆಟ್ ಮಾಡಿರ್ತೇವೆ. ಇದಕ್ಕೆ ಸ್ಟ್ಯಾಂಡ್ ಅಂತಾರೆ. ಇಲ್ಲಿ ತಮಗೆ ಕಾಣ್ತಾ ಇದೆ, ಇದು ಸ್ಟ್ಯಾಂಡ್. ಆನಂತರ ಇದು ಅಡಿಮಣೆ, ಅಡಿಮಣೆ ಅಂತಾರೆ. ಆನಂತರ ಇದು ಅದರ ಮನೆ. ಮನೆ ಆದ ನಂತರ ಇದು ಸೂಪರ್. ಸೂಪರ್ ಅಂದ್ರೆ ನಮಗೆ ಜೇನು ಕಲ್ಟಿವೇಶನ್ ಮಾಡುವಂಥದ್ದು. ಇದು ಅದರ ಮುಚ್ಚಳ. ಇದನ್ನು ಹತ್ತಿರದಿಂದ ತಮಗೆ ತೋರಿಸ್ತಾ ಇದ್ದೇನೆ, ಬನ್ನಿ ಹಾಗಾದ್ರೆ. ಇದು ಇದರ ಮುಚ್ಚಳ, ಇದು ಈ ರೀತಿ ಇರ್ತದೆ. ಆನಂತರ ಎರಡನೇದಾಗಿ ಇದು ಸೂಪರ್. ಇಲ್ಲಿ ತಮಗೆ ಕಾಣ್ತಾ ಇದೆ ನೋಡಿ, ಸೂಪರ್ ಒಳಗೆ ಈ ರೀತಿಯ ಫ್ರೇಮ್ಗಳಿರ್ತವೆ. ಇದರಲ್ಲಿ ಫುಲ್ ಆಗಿಲ್ಲ, ಇನ್ನು ಆಗ್ಬೇಕಷ್ಟೇ. ಇಲ್ಲಿ ನೊಣಗಳು ತಮಗೆ ಕಾಣ್ತಾ ಇವೆ, ಆಗಿಲ್ಲ ಅಷ್ಟೇ. ಇದು ಸೂಪರ್. ಇದರಲ್ಲಿ ಫಿಲ್ ಆದಂತಹ ಫ್ರೇಮನ್ನು ಮಾತ್ರ ನಮ್ಮ ಜೇನಿಗೆ ಉಪಯೋಗಿಸಬಹುದು ವಿನಃ ಇದರ ಮನೆಯಿಂದ ನೋಡಿ, ಇದು ಸೂಪರ್. ಇದಿಷ್ಟು ಪಾರ್ಟ್ ಸೂಪರ್ ಆಗಿರ್ತದೆ. ಇದರಿಂದ ಫಿಲ್ ಆದಂತಹ ಜೇನನ್ನು ಮನೆಗೋಸ್ಕರ ತೆಗಿಬಹುದು ವಿನಃ ಇದರಲ್ಲಿ ಈ ಕೆಳಗಡೆ ಪಾರ್ಟ್ ಅಲ್ಲಿರುವಂತಹ ಜೇನನ್ನು ಯಾವುದೇ ಕಾರಣಕ್ಕೆ ತೆಗೆಯುವಂತಿಲ್ಲ. ಯಾಕೆಂದ್ರೆ ಅವುಗಳ ಉಪಯೋಗಕ್ಕೋಸ್ಕರ ಅದನ್ನು ಸ್ಟೋರೇಜ್ ಮಾಡಲಾಗುತ್ತೆ. ಅದನ್ನು ಉಪಯೋಗಿಸಿದ್ರೆ ಜೇನು ಕುಟುಂಬ ಹಾಳಾಗ್ತದೆ. ಇದು ಜೇನು ಹುಳದ ಒಳಗಿನ ರಚನಾಕೃತಿ. ಇದು ಅವುಗಳ ಮಣ್ ಮನೆ. ಇಲ್ಲಿ ಮೇಲ್ಗಡೆ ಕಾಣುವಂಥದ್ದು, ಮೇಲ್ಗಡೆ ಕಾಣುವಂಥ ನೊಣಗಳು, ಇವುಗಳು ಜೆಟ್ ಅಥವಾ ಈ ಮನೆಯನ್ನು ಕಾಯುವಂತಹ ಒಂದು ಸೈನಿಕ ಹುಳಗಳಾಗಿರ್ತವೆ. ಇವುಗಳು ಜೇನು ತಮ್ಮ ಗೂಡತ್ತಿರ ಯಾರಾದರೂ ವೈರಿಗಳು ಬಂದರೆ ಅಥವಾ ಇನ್ನೇನಾದರೂ ಅಪಾಯವಿದ್ದರೆ ಕೂಡಲೇ ಈ ನೋಡಿ ಇಲ್ಲಿ ಕಾಣ್ತದೆ ಸೂಕ್ಷ್ಮವಾಗಿ ತಾವು ನೋಡಿ, ಇದು ಗೂಡಿನ ಸೈನಿಕ ವಾಚ್ ಮಾಡಿಕೊಂಡೇ ಇರ್ತದೆ. ಯಾವುದೇ ಅಪಾಯವಿದ್ದಲ್ಲಿ ಇಡೀ ಗೂಡಿಗೆ ಇದು ಸಿಗ್ನಲ್ ಕೊಡುತ್ತೆ, ಆವಾಗ ಬಂದು ಕಚ್ತದೆ. ಇರುವ ನೊಣಗಳು ಕಚ್ತವೆ. ಕಚ್ಚುವಾಗ ಅವುಗಳು ಸ್ರವಿಸುವ ಒಂದು ದ್ರವದಿಂದ ಬೇರೆ ನೊಣಗಳಿಗೆ ಇವರೇ ನಮ್ಮ ವೈರಿ ಅಂತ ಬಂದು ಅಟ್ಯಾಕ್ ಮಾಡ್ತವೆ. ಇದೊಂದು ವಿಶೇಷ. ಆನಂತರ ಒಳಗಿನ ರಚನಾಕೃತಿಯನ್ನು ತಮಗೆ ತೋರಿಸ್ತಾ ಇದ್ದೇನೆ, ಬನ್ನಿ. ಜೇನನ್ನು ತುಂಬ ಸೂಕ್ಷ್ಮವಾಗಿ ತೆಗಿಬೇಕು. ಯಾವುದೇ ಕಾರಣಕ್ಕೂ ನಾವು ಅವುಗಳಿಗೆ ತೊಂದರೆ ಮಾಡದಿದ್ದಲ್ಲಿ ಜೇನು ಹುಳಗಳು ತೊಂದರೆ ಮಾಡುವುದಿಲ್ಲ. ನಾವು ತೊಂದರೆ ಕೊಟ್ಟಲ್ಲಿ ಮಾತ್ರ ಅವುಗಳು ನಮಗೆ ತೊಂದರೆ ಮಾಡ್ತವೆ. ನೋಡಿ, ಒಳಗಿನ ರಚನಾಕೃತಿ ಈ ರೀತಿ ಇರ್ತದೆ. ಹತ್ತಿರದಿಂದ ತಮಗೆ ಇದನ್ನು ತೋರಿಸ್ತಾ ಇದ್ದೇನೆ, ಬನ್ನಿ.
ಇದರ ಒಳಗಡೆ ನೋಡಿ, ಇಲ್ಲಿ ಇದರ ಒಳಗಡೆ ಜೇನಿನ ಕೋಶಗಳಿರ್ತವೆ, ತತ್ತಿಗಳು. ಅವುಗಳು ದೊಡ್ಡದಾದ ತಕ್ಷಣ ಇದರ ಶೆಲ್ಗಳನ್ನು ಪ್ಯಾಕ್ ಮಾಡಲಾಗುತ್ತೆ. ಆನಂತರ ತನ್ನಿಂತಾನೆ ಅವುಗಳು ಮರಿಯಾಗಿ ಹೊರಗೆ ಬರುವಾಗ ಶೆಲ್ ಒಡೆದಿರುತ್ತೆ. ಇದರ ಕೆಳಗ ರಚನಾಕೃತಿಯಲ್ಲಿ ರಾಣಿ ಮೊಟ್ಟೆ ಇರುತ್ತೆ. ರಾಣಿಯನ್ನು ಇಷ್ಟು ನೊಣಗಳಿರುವಾಗ ಫೈಂಡ್ ಮಾಡೋದು ಸ್ವಲ್ಪ ಕಷ್ಟ. ನೋಡಿ, ಇಲ್ಲಿದೆ ರಾಣಿ, ತೋರಿಸ್ತಿದ್ದೇನೆ. ಇದು ರಾಣಿ. ಇಲ್ಲಿ ರಾಣಿ ನೊಣ ನೋಡಿ, ಇದು ರಾಣಿ ನೊಣ. ಎಲ್ಲ ನೊಣಕ್ಕಿಂತ ಸ್ವಲ್ಪ ದೊಡ್ಡದಾಗಿದೆ. ಇದು ರಾಣಿ ನೊಣ. ಇದರ ಇದು ಒಂದು ವೇಳೆ ಗೂಡನ್ನು ಬಿಟ್ಟು ಹೋದಲ್ಲಿ ಇಡೀ ಗೂಡು ಖಾಲಿಯಾಗ್ತದೆ. ಅದರ ಇಶಾರೆ, ಅದರ ಒಂದು ಸೂಚನೆ ಮೇರೆಗೆ ಈ ಸಂಪೂರ್ಣ ಗೂಡು ಅವಲಂಬಿತವಾಗಿರ್ತದೆ. ಈ ರೀತಿಯಾಗಿ ಜೇನಿನ ಒಳನೋಟ ಅವಲಂಬಿತವಾಗಿರ್ತದೆ. ಸಂಪೂರ್ಣ ಗೂಡು ರಾಣಿ ಹುಳದ ಮೇಲೆ ಹೊಂದ್ಕೊಂಡಿರ್ತದೆ. ರಾಣಿ ಹುಳವು ಅವುಗಳಿಗೆ ಯಾವ ರೀತಿಯ ಎಲ್ಲ ಸೂಚನೆಗಳು ಕೊಡ್ತವೆ ಅದರ ಮೇಲೆ ಅವಲಂಬಿತವಾಗುತ್ತೆ. ಜೇನುಗೂಡಿನ ಒಳಗೆ ಸೈನಿಕ ಹುಳಗಳು, ಕೆಲಸಗಾರ ಹುಳಗಳು, ಗೂಡನ್ನು ಕ್ಲೀನ್ ಮಾಡುವಂಥ ಹುಳಗಳು, ಅದೇ ರೀತಿ ನೀರು, ಜೇನು, ಪರಾಗ, ರಾಜಸ್ವರಸ, ಹೀಗೆ ಸಂ ಬೇರೆ ಬೇರೆ ಪಾಕಗಳನ್ನು ಸಂಗ್ರಹಿಸುವ ನೊಣಗಳು ಇದರಲ್ಲಿ ಒಳಗೊಂಡಿವೆ. ಹೀಗೆ ಒಂದು ಜೇನು ಕುಟುಂಬ, ಒಂದು ಮನೆ ಹೇಗೆ ನಮ್ಮ ಒಳಗೊಂಡಿರ್ತದೆ, ಮನೆಯ ಯಜಮಾನ, ಮನೆಯೊಡತಿ, ಮಕ್ಕಳು, ಹೀಗೆ ಕೆಲಸಗಾರರು, ಅದೇ ರೀತಿ ಜೇನು ಕುಟುಂಬವು ಒಳಗೊಂಡಿರುತ್ತದೆ. ಒಂದು ಜೇನು ಕುಟುಂಬವನ್ನು ತಾವು ಶುರು ಮಾಡಿ ಕೇವಲ ಆರರಿಂದ ಒಂದು ಆರು ತಿಂಗಳಿಂದ ಒಂದು ವರ್ಷದೊಳಗೆ ಜೇನು ಕಲ್ಟಿವೇಷನ್ ಮಾಡಬಹುದು. ಶುದ್ಧವಾದ ಜೇನುತುಪ್ಪ, ತುಂಬ ರೀತಿಯ ಒಂದು ಮೆಡಿಸಿನ್ ಯುಕ್ತ ಅಥವಾ ಮದ್ದಿನಿಂದ ಕೂಡಿದಂಥ ಜೇನು ತಮಗೆ ಮನೆಯಲ್ಲೇ ಉಪಯುಕ್ತವಾಗುತ್ತದೆ. ಮನೆಗೊಂದರಂತೆ ಜೇನು ಕುಟುಂಬವನ್ನು ಸಾಕಿದರೆ ಮನೆಗೆ ಬೇಕಾದಂತಹ ಜೇನುತುಪ್ಪ ಹಾಗೂ ಮನೆಯಲ್ಲಿರುವ ಆಸ್ಪಾಸಲ್ಲಿರುವ ಎಲ್ಲ ಬೆಳೆಗಳ ಒಂದು ಪಾಲಿನೇಷನ್ ಇದರಲ್ಲಿ ಆ ರೆಡಿಯಾಗಿ ತಮಗೆ ಹಣ್ಣು ಅಥವಾ ತರಕಾರಿಗಳು ಜಾಸ್ತಿ ಸಿಗ್ತದೆ. ಪ್ರತಿಯೊಬ್ಬರು ಇಂಥ ಒಂದು ಜೇನು ಕುಟುಂಬವನ್ನು ಮನ್ ಮನೆಯಲ್ಲಿ ಬೆಳೆಸಿರಿ ಅಂತ ಹೇಳುತ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತೇನೆ. ಧನ್ಯವಾದಗಳು. Joseph Lobo, Shankarpura.